ನಮಸ್ಕಾರ ಅಭ್ಯರ್ಥಿಗಳೇ, ಪಾಲಕರೇ, ನಮ್ಮ ಚಾನಲ್ಗೆ ಸ್ವಾಗತ. ಹೇಗಿದ್ದೀರಿ ಎಲ್ಲರೂ? ಮತ್ತು ನೀವೆಲ್ಲರೂ ಯಾರಿಗೆಲ್ಲ ಸೀಟ್ ಸಿಕ್ಕಿಲ್ಲಲ್ಲ, ಅವರೆಲ್ಲರೂ ಕೂಡ ಸರಿಯಾಗಿ ಆಪ್ಷನ್ ಎಂಟ್ರಿಗಳನ್ನು ಮಾಡಿರಿ. ಯಾವ್ಯಾವ ಕಾಲೇಜಲ್ಲಿ ಏನೇನು ಇದಾವೆ ಅಂತ ಅನ್ನೋದನ್ನು ಇಲ್ಲಿ ಸೀಟ್ ಮೆಟ್ರಿಕ್ಸ್ ಕೊಟ್ಟಿದ್ದಾರೆ. ಇಲ್ಲಿ ಸ್ವಲ್ಪ ಉಲ್ಟಾ ಪಲ್ಟಾ ಆಗಿದೆ, ನೋಡ್ಕೊಂಡು ಸೀಟ್ ಮೆಟ್ರಿಕ್ಸ್ ಮಾಡ್ಕೊರಿ. ನಾನೀಗ ಆರ್ಟ್ಸ್ದು ಓಪನ್ ಮಾಡ್ತೇನೆ. ಆರ್ಟ್ಸ್ ಲಿಸ್ಟ್ ಒಳಗಡೆ ಸೈನ್ಸಲ್ಲಿದೆ ಅದು. ಆರ್ಟ್ಸದ್ದು ಸೈನ್ಸ್ ಒಳಗಡೆ ಮಿಕ್ಸ್ ಆಗಿದೆ ನೋಡಿ, ಆರ್ಟ್ ಇದೆ ಇಲ್ಲಿ. ಇಲ್ಲಿ ನಿಮ್ಮ ಕಾಲೇಜ್ಗಳು ನೋಡ್ಕೊರಿ. ನಾನು ಇಲ್ಲಿ ಧಾರವಾಡ ಜಿಲ್ಲೆ ತೋರಿಸ್ತೀನಿ ಈಗ. ಸೊ ಇಲ್ಲಿ ನೋಡ್ತಾ ಇದ್ದೀರಿ ಧಾರವಾಡ ಜಿಲ್ಲೆದ್ದು ಇದು. ಧಾರವಾಡ ಜಿಲ್ಲೆಯಲ್ಲಿ ನೋಡಿ, ತುಂಬ ಸೀಟ್ಗಳು ಕಡಿಮೆ ಇದ್ದಾವೆ. ಅಲ್ಲೊಂದು ಇಲ್ಲೊಂದು ಸೀಟ್ಗಳು ಮಾತ್ರ ಇರುವಂಥದ್ದು ಧಾರವಾಡ ಜಿಲ್ಲೆಯಲ್ಲಿ. ಇಲ್ಲಿ ಸೀಟ್ ನೋಡಿಕೊಂಡು ನೀವು ಆಪ್ಷನ್ ಎಂಟ್ರಿ ಮಾಡಬೇಕು. ನಿಮ್ಮ ಕಾಸ್ಟಲ್ಲಿ ಮತ್ತು ಜಿ ಎಮ್ ಅಲ್ಲಿ ಇಲ್ಲ ಅಂತಂದರೆ ಆಪ್ಷನ್ ಎಂಟ್ರಿ ಮಾಡಕ್ಕೆ ಹೋಗ್ಬೇಡ್ರಿ. ಉದಾಹರಣೆಗೆ ಇಲ್ಲಿ ನೋಡ್ರಿ, ಜನತಾ ಶಿಕ್ಷಣ ಸಂಸ್ಥೆ J S S Shri Dharmasthala B Ed college ಅಂತಿದೆ. ಇಲ್ಲಿ ನೋಡ್ರಿ, ಜಿ ಎಮ್ ಅಲ್ಲೂ ಇಲ್ಲ, ಬರೀ ಎಸ್ ಸಿ ಮತ್ತು ಎಸ್ ಟಿ ಇದ್ರಲ್ಲಿ ಒಂದೊಂದು ಇದಾವೆ. ಇಲ್ಲಿ ನೀವು two B, two A, three A, three B category ಒಂದವರು ಇಲ್ಲಿ ಇದನ್ನು ಆಪ್ಷನ್ ಎಂಟ್ರಿ ಮಾಡಕ್ಕೆ ಹೋಗ್ಬೇಡ್ರಿ. ಯಾಕಂದ್ರೆ ಇಲ್ಲಿ ಜಿ ಎಮ್ ಅಲ್ಲೂ ಸೀಟ್ ಇಲ್ಲ, ನಿಮ್ಮ ಕಾಸ್ಟಲ್ಲೂ ಸೀಟ್ ಇಲ್ಲ. ಈ ಥರ ಇದ್ದಾಗ ನೀವು ಇಲ್ಲಿ ಆಪ್ಷನ್ ಎಂಟ್ರಿ ಮಾಡೋಕ್ಕೆ ಹೋಗಬಾರ್ದು. ಆ ಕಾಲೇಜ್ ಬಿಟ್ಟು ಬೇರೆ ಕಾಲೇಜನ್ನು ಆಪ್ಷನ್ ಎಂಟ್ರಿ ಮಾಡಬೇಕು. ಉದಾಹರಣೆ ಕೊಟ್ಟಿದ್ದೇನೆ ಅಷ್ಟೇ ನಾನು. ಗದಗ ನೋಡ್ರಿ, ಗದಗದಲ್ಲಿ ಕೂಡ ಹಿಂಗೆ ಜಿ ಎಮ್ ಅಲ್ಲಿ ಇದ್ದರೆ ಓಕೆ, ಟ್ರೈ ಮಾಡ್ಬೋದು. ಅಟ್ಲೀಸ್ಟ್ ನಿಮ್ಮ ಕಾಸ್ಟಲ್ಲಿ ಇದ್ದರೂ ಟ್ರೈ ಮಾಡ್ಬೋದು. ಆದರೆ ನೀವು ನೋಡ್ರಿ, ಕರ್ನಾಟಕ ವಿದ್ಯಾವರ್ಧಕ ಸಂಸ್ಥೆ ಅಂತಿದೆ. ಜಿ ಎಮ್ ಅಲ್ಲಿ ಇಲ್ಲ, ಆದರೆ ಒಂದು ಕಾಸ್ಟ್ ಟು ಎದಲ್ಲಿ ಒಂದಿದೆ. ಜಿ ಎಮ್ ಅಲ್ಲಿ ಜೀರೋ. ಉಳ್ಕಿದ ಕಾಸ್ಟ್ನವ್ರಿಗೆ ಯೂಸ್ ಆಗೋದಿಲ್ಲ. ಇಲ್ಲ ಆಪ್ಷನ್ ಎಂಟ್ರಿ ಈ ಥರ ಏನಾದರೂ ಇದ್ದರೆ ತ ಎಲ್ಲ ರಿಮೂವ್ ಮಾಡಬೇಕು, ಓಕೆನಾ? ರಿಮೂವ್ ಮಾಡಿರಿ. ಮೊದಲು ಚೆಕ್ ಮಾಡ್ಕೋರಿ. ಈ ಲಿಸ್ಟ್ ಒಳಗಡೆ ನೀವು ಆಲ್ರೆಡಿ ಆಪ್ಷನ್ ಎಂಟ್ರಿ ಮಾಡಿದವರು, ಸರ್ ನಾನು already option entry first round, second ರೌಂಡಲ್ಲಿ ಮಾಡಿದ್ದೀನಿ ಅಂತಂದರೆ ಅದ್ರಲ್ಲಿ ಚೆಕ್ ಮಾಡ್ಕೊಳ್ರಿ. ಆ ಕಾಲೇಜುಗಳಲ್ಲಿ ನೀವು ಆಪ್ಷನ್ ಎಂಟ್ರಿ ಮಾಡಿರುವಂಥ ಕಾಲೇಜುಗಳಲ್ಲಿ ಸೀಟ್ ಅದಾವಿಲ್ಲ ಚೆಕ್ ಮಾಡ್ಕೊಳ್ರಿ. ಸೀಟ್ ಇಲ್ಲ ಅಂತಂದರೆ ತೆಗಿಬೇಕು. ಅದನ್ನು ತೆಗೆದು ಹೊಸದಾಗಿ ಮತ್ತೆ ಆಪ್ಷನ್ ಎಂಟ್ರಿ ಮಾಡಿರಿ ಈ ಸೀಟ್ ಮ್ಯಾಟ್ರಿಕ್ಸ್ ನೋಡಿಕೊಂಡು. ಹಾಗೆ ಸುಮ್ಮ ಸುಮ್ಮನೆ ಬಿಡಕ್ಕೆ ಹೋಗ್ಬೇಡ್ರಿ. ನಾನು ಫಸ್ಟ್ ರೌಂಡಲ್ಲಿ ಮಾಡಿದ್ದೆ, ಅದರಲ್ಲೇ ಬೇಕು ಅಂತಂದರೆ, ಅದರಲ್ಲಿ ಸೀಟ್ ಇರಲಿಲ್ಲ ಅಂದರೆ ಏನು ಮಾಡಬೇಕು? ವೇಸ್ಟ್ ಆಗಿಬಿಡುತ್ತೆ ಆ ರೌಂಡು. ಹೀಗಾಗಿ ನೀವು ಈ ಕಾ ಈ ಒಂದು ಲಿಸ್ಟ್ಗಳನ್ನ ನೋಡಿಕೊಂಡು ಆಪ್ಷನ್ ಎಂಟ್ರಿಗಳನ್ನ ಸರಿಯಾಗಿ ಮಾಡಿ. ಮತ್ತೇನಾದರೂ ಡೌಟ್ಗಳಿದ್ದರೆ ನನ್ನ ಕಾಮೆಂಟ್ಸ್ ಬಾಕ್ಸ್ ಓಪನ್ ಇದೆ, ಕಾಮೆಂಟ್ಸ್ ಹಾಕಿರಿ. ಫ್ರೀ ಇದ್ದಾಗ ವಿಡಿಯೋ ಮಾಡಿ ಹಾಕ್ತೇನೆ. ಮತ್ತು ಚಾನಲ್ಗೆ ಹೊಸಬರಾಗಿದ್ದರೆ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.